ಯಾವ ಹಾಸ್ಟೆಲ್ ಹತ್ತಾರ ಅದಕ್ಕೆ?
Number 3 hostel.
SC ST hostel.
Number 3.
ಒಂದ್ ಏನಾರ ಬರ್ಕೊಂಡ್ ಬಂದಿರ?
ನಂಬರ್ 3
ನಂಬರ್ 3 ಹಾಸ್ಟೆಲ್.
ವಿದ್ಯಾರ್ಥಿಗಳ ಸಮಸ್ಯೆಗೆ ಸ್ಪಂದಿಸದ ಅಧಿಕಾರಿಗಳಿಗೆ, ವಸತಿ ನಿಲಯದ ಅವ್ಯವಸ್ಥೆಗೆ ಕಾರಣರಾದ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಗೆ, ವಿದ್ಯಾರ್ಥಿ ಹೋರಾಟ ಚಿರಾಯುವಾಗಲಿ, ವಿದ್ಯಾರ್ಥಿ ಹೋರಾಟ ಚಿರಾಯುವಾಗಲಿ. ವಸತಿ ನಿಲಯದ ವಿದ್ಯಾರ್ಥಿಗಳಿಗೆ ಕಿಟ್ ಕೊಡದ ವಸತಿ ನಿಲಯ ವಾರ್ಡನ್ ಅವರಿಗೆ, ವಸತಿ ನಿಲಯದ ವಿದ್ಯಾರ್ಥಿಗಳಿಗೆ ಮೂಲಭೂತ ಸೌಕರ್ಯ ನೀಡದ ತಾಲೂಕು ಅಧಿಕಾರಿಗಳಿಗೆ.
ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ಹಾಸ್ಟೆಲ್ ವಿದ್ಯಾರ್ಥಿ ನಾನು ರವಿಕುಮಾರ್ ಮಾತಾಡ್ತೀನಿ. ಇಲ್ಲಿ ಒಂದು 2024ರಿಂದ ನಾನು ಬಂದು ಒಂದು ವರ್ಷ ಆಯಿತು. ಇಲ್ಲಿ ಹಲವಾರು ಸಮಸ್ಯೆಗಳದಾವ. ಯಾವುದೂ ಸಮಸ್ಯೆಗಳ ರಗಡ ವಾರ್ಡನ್ ಕೂಡ ಹೇಳಿವಿ, ತಾಲೂಕು ಆಫೀಸರ್ಗೆ ಹೇಳಿವಿ, ಕೇಳ್ತಾರ ಮತ್ತು ಹ್ಞೂ ಅಂತ ಹೇಳ್ತಾರೆ. ಅದು ಯಾವುದೇ ಥರ ಅದು ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ಹೀಗಾಗಿ ನಾವು ಈಗ ಇಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡೋಕೆ ಬಂದೀವಿ. ಮತ್ತು ಹಾಸ್ಟೆಲ್ ಸಮಸ್ಯೆಗಳು ಹೇಳ್ಬೇಕಂದ್ರೆ ಮೊದಲನೇದಾಗಿ ಗ್ರಂಥಾಲಯ ಇಲ್ಲ, ಊಟದ ವ್ಯವಸ್ಥೆ ಇಲ್ಲ ಸರಿಯಾಗಿ, ಅಲ್ಲಿಂದ ಬುಕ್ಸ್ ಕೊಡ್ತಿದ್ರೆ ಬುಕ್ಸ್ ಇಲ್ಲ, ಒಂದು ವರ್ಷದಿಂದ ಕಿಟ್ ಇಲ್ಲ, ಯಾವುದೇ ಥರ ಕಿಟ್ ಇಲ್ಲ.
ಸರ್, ಅಲ್ಲಿ ಬಾಡಿಗೆ ಬಿಲ್ಡಿಂಗ್, ರೆಂಟ್ ಬಿಲ್ಡಿಂಗ್ ಹಾಸ್ಟೆಲಲ್ಲಿ ಇರ್ತಾರೆ ಸರ್. ಸುಮಾರು ಸಮಸ್ಯೆಗಳಿದಾವೆ ಸರ್. ನಾವು ಹೋಗಿ ಅಧಿಕಾರಿಗಳ ಜೊತೆ ಸುಮಾರು ಸತಿ ಮೀಟಿಂಗ್ ಮಾಡಿದ್ವಿ. ಅಧಿಕಾರಿಗಳು ಬಂದು ವಿಸಿಟ್ ಮಾಡಿದಾರೆ. ವಾರ್ಡನ್ ಹತ್ರ 3 ತಿಂಗಳಿಗೂ 2 ತಿಂಗಳಿಗೊಮ್ಮೆ ಚೇಂಜ್ ಆಗ್ತಿರ್ತಾರೆ ಸರ್. ಯಾಕೆ ಆಗ್ತಾರೋ ಏನಾಗ್ತಾರೋ ಗೊತ್ತಿಲ್ಲ. ಹುಡುಗರು ಯಾರದಾರ ಏನದಾರ ಯಾರಿಗೂ ವಾರ್ಡನ್ಗೆ ಗೊತ್ತಿಲ್ಲ ಸರ್. ಎಷ್ಟು ಹುಡುಗರು ಇರ್ತಾರ, ಅವ್ರ ಹೆಸರು ಲಿಸ್ಟ್ನಲ್ಲಿ ಇರೋರು ಎಷ್ಟು ಏನದಾರ, ಅಲ್ಲಿ ವ್ಯವಸ್ಥೆನೇ ಪೂರ್ತಿ ಹಾಳಾಗಿದೆ ಸರ್. ಗ್ರಂಥಾಲಯ ಇಲ್ಲಿ ಒಂದು ಹುಡುಗರು ಯಾಕಪ್ಪ ಅಂದ್ರೆ ಬರೀ ಊಟ ಕೊಡೋದು ಅಷ್ಟೇ ಅಲ್ಲ ಸರ್, ಬಂದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆ ಓದುವಂಥ ವಾತಾವರಣ ಇರಬೇಕು. ಆವಾಗಲೇ ಅದು ವಸತಿ ನಿಲಯ ಆಗಿರ್ಲಕ್ಕ ಒಂದು ವ್ಯವಸ್ಥಿತವಾಗಿ ಮಾಡಿರ್ತಕ್ಕಂಥ ಉದ್ದೇಶ ಈಡೇರ್ತದೆ ಸರ್. ಇವರಿಗೆ ಓದ್ಲಕ್ಕ ಪುಸ್ತಕಗಳಿಲ್ಲ ಸರ್. ಈ ಸದ್ಯ ಕಾಲ್ಪನ ಆಗ್ತಾವೆ ಸರ್. ಈಗ ಸದ್ಯದಾಗಿ ಲೈಬ್ರರಿ ಅಂತೂ ಇಲ್ಲ ಸರ್. ಇದ್ರೂ ಕೂಡ ಮಾಡಬೇಕಂತೂ ಆಸಕ್ತಿ ಅಧಿಕಾರಿಗಳಲ್ಲಿಲ್ಲ, ಅಲ್ಲಿರ್ತಕ್ಕಂಥ ನಿಲಯ ಪಾಲಕರಲ್ಲೂ ಇಲ್ಲ. ಇದು ಸಮಸ್ಯೆ ಸರ. ಸುಮಾರು ವರ್ಷಗಳಿಂದ ಕೇಳ್ಕೊಂಡು ಬಂದಿದ್ದಾರೆ. ಹೋರಾಟ ಮಾಡೋದು ಬೇಡ, ಇಲಾಖೆಗೆ ಹೇಳಬೇಕು, ಇಲಾಖೆ ಅಧಿಕಾರಿಗಳ ಜೊತೆ ಡಿಸ್ಕಸ್ ಮಾಡಿದ್ವಿ. ಅದು ಏನೂ ಸಾಧ್ಯವಾದ ಪರಿಸ್ಥಿತಿ ಒಳಗೆ ಇಲ್ಲಿ ಬಂದು ಕುಂತ್ಕೊಳ್ಳೋಂಥ ಪರಿಸ್ಥಿತಿ ಬಂದಿದೆ ಸರ್. ಅದಕ್ಕಾಗಿ ಇದು ಒಂದೇ ಹಾಸ್ಟೆಲ್ ಅಲ್ಲ ಸರ್, ನಗರದಲ್ಲಿ ಸುಮಾರು ಹಾಸ್ಟೆಲ್ಗಳಿದಾವೆ ಸರ್. ಎಲ್ಲ ಹಾಸ್ಟೆಲ್ ಸುಮಾರು 90% ಹಾಸ್ಟೆಲ್ ಸಮಸ್ಯೆ ಇದೆ ಸರ್. ಸ್ವಂತ ಸ್ವಂತ ಬಿಲ್ಡಿಂಗ್ಗಳಿಲ್ಲ ಸರ್ ಇಲಾಖೆದು. ಎಲ್ಲೋ ಒಂದು ಅದು ಬೀಳಕ್ಕಾಗಿರ್ತದೆ ಸರ್, ಹಳೆ ಬಿಲ್ಡಿಂಗು. ಅಂಥ ಬಿಲ್ಡಿಂಗ್ ಏನೂ ಸಿಗಲ್ಲ ಅಂತ ಪರಿಸ್ಥಿತಿ ಇರ್ತಲ್ಲ, ಅಂಥ ಸಂದರ್ಭದಲ್ಲಿ ಅಂಥ ಹಾಸ್ಟೆಲ್ ಹಿಡಿದೀವಿ ಅಂತೇಳಿ ಹೇಳ್ತಾರೆ ಸರ್. ಯಾರು ಕೊಡ್ತಾ ಇಲ್ಲ, ಸುಮ್ಮನೆ ಬೇಜವಾಬ್ದಾರಿ ಉತ್ತರಗಳು. ಏನಾದರೂ ವಿದ್ಯಾರ್ಥಿಗಳಿಗೆ ಏನಾದರೂ ಬಿದ್ದು ಬಿಲ್ಡಿಂಗು ಏನಾದರೂ ಸಮಸ್ಯೆ ಆಯಿತು, ನೀರು ಇರಲ್ಲ ಸರ್ ಕರೆಕ್ಟ್ ಟೈಮಿಗೆ. ವಿದ್ಯಾರ್ಥಿಗಳು ಓದ್ಲಿಕ್ಕಲ್ಲಿ ಸಿಕ್ಕಾಪಟ್ಟೆ ಕೀಟ ಇದು ಬರ್ತಿರ್ತಾವೆ, ಎಲ್ಲ ಮಲೇರಿಯಾ, ಇಲ್ಲಿ ಸುಮಾರು ರೋಗಕ್ಕೆ ತುತ್ತಾಗ್ತಾ ಇದ್ದಾರೆ. ಹಾಸ್ಟೆಲ್ ಒಂದಿಷ್ಟು ವಿಡಿಯೋಗಳಿದಾವೆ ಸರ್.
ಒಬ್ಬೊಬ್ರು ಬಂದು
ನೀವು ನೋಡಿದ್ರಂತರ ಸರ್, ಅಲ್ಲಿ ಆ ವಿದ್ಯಾರ್ಥಿಗಳು ಇರ್ಲಕ್ ಸಾಧ್ಯತೆನೇ ಇಲ್ಲ ಸರ್. ಕೊಳಚೆ ಪ್ರದೇಶ ಕೊಳಚೆ ಪ್ರದೇಶ ಇನ್ನೂ ಚಲೋ ಸರ್, ಅದಕ್ಕೆ ವರ್ಡ್ಸ್ ಅದ ಸರ್. ಅಂತ ಪರಿಸ್ಥಿತಿ ಇದೆ ಸರ್. ಅದಕ್ಕೆ ಈ ಹಾಸ್ಟೆಲಲ್ಲಿ, ನಗರದಲ್ಲಿ ಇರ್ತಕ್ಕಂಥ ಹಾಸ್ಟೆಲ್ಗಳ ಒಂದು ನಿಯೋಗ ಮಾಡ್ತಿರೋ, ಒಂದು ಕಮಿಟಿ ಮಾಡ್ತಿರೋ, ಅಷ್ಟು ಒಟ್ಟು ಒಳ್ಳೆ ರೀತಿಯಿಂದ ಶಿಕ್ಷಣ ಸಿಗುವಂಥ ವ್ಯವಸ್ಥೆ
ಸರ್. ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟ ಹಾಸ್ಟೆಲ್ ಬರ್ತಾರೆ ಸರ್, ಫಸ್ಟ್ ಜಸ್ಟ್ ಕೇಳ್ತಾರ, ಹ್ಞೂ ಅಂತಾರೆ, ಹೋಗ್ತಾರೆ ಅಷ್ಟೇ ಸರ್.
ಒಂದು ವಾರ ಟೈಮ್ ಕೊಡ್ತಾರೆ ಸರ್, ಆಯ್ತು ಸರ್. ಇಲ್ಲಿ ಈ ಹಾಸ್ಟೆಲ್ಗಳಿಗೆಲ್ಲ ಈಗ ಯಾವ್ಯಾವ ಹಾಸ್ಟೆಲಲ್ಲಿ ಈ ರೀತಿ ಮೂಲಭೂತ ಕೊರತೆ ಇದೆಯಲ್ಲ, ಅದನ್ನು ಪಟ್ಟಿ ಮಾಡಿ ನನಗೆ ಕೊಡಿ. ಅದನ್ನು ನಾನು ವಿಶೇಷವಾಗಿ ನಮ್ಮ ಸೋಷಿಯಲ್ ವೆಲ್ಫೇರು ಮತ್ತು ಹಾಸ್ಟೆಲ್ ಮೆಂಟರ್ಸ್ ಅಂತ ಅಪಾಯಿಂಟ್ ಮಾಡಿದ್ದೇವೆ, ಅವರೆಲ್ಲರೂ ಕೂಡ ಕಳಿಸ್ತೇನೆ. ಅಲ್ಲಿ ಏನು ಅಲ್ಲಿ ಕೊರತೆಗಳಿದೆ, ಲೈಬ್ರರಿ ಫೆಸಿಲಿಟೀಸು, ಪುಸ್ತಕಗಳಿದೆ, ಅದನ್ನೆಲ್ಲ ಸರಿ ಮಾಡ್ತೀನಿ.
ಸರ್, ಒಂದು ವರ್ಷದ ಕಿಟ್ ಬಂದಿಲ್ಲ.
ಸಾಬೂನು.
ಸರ್, ವಿದ್ಯಾರ್ಥಿಗಳೊಬ್ಬ ಫೋನ್ ಮಾಡಿ ಕೇಳ್ತಾನೆ ಸರ್, ತಾಲೂಕು ಆಫೀಸರ್ ಹೇಳ್ತಾರಂತ್ರಿ, ನೀವು 10 ರೂಪಾಯಿ ಕೊಟ್ಟು ಕಿಟ್ ತೊಗೊಳದಾಗಲ್ಲ ನನ್ಗೆ ಕೇಳ್ತಾರ ಸಾಬನ್ ಅಂತ ಕಾಲ್ ಮಾಡ್ತಾರೆ.
ಸರ್, ಪ್ರತಿ ಡಿಸ್ಟ್ರಿಕ್ಟ್ ಹೋಗ್ತಾ ಸರ್, ವಿಜಯಪುರ ಡಿಸ್ಟ್ರಿಕ್ಟ್ ಕಿಟ್ ಬರಲ್ಲ ಸರ್.
ಬಾಜು ಹಾಸ್ಟೆಲ್ ಬ್ಯಾಕ್ವರ್ಡ್ ಕ್ಲಾಸ್ ಅವ್ರಿಗೆ ಬರ್ತಾವ್ರಿ ಸರ್ ಎಲ್ಲ ಕಿಟ್ಗಳು. ನಮ್ಮ
ಈ ಹಾಸ್ಟೆಲ್ಗೆ ಮಾತ್ರ ಬರ್ತಾ ಇಲ್ಲ.
ಬಂದ್ರು ಕೂಡ ಸರಿಯಾಗಿ ಸಪ್ಲೈ ಮಾಡುವಂತ ಮನಸ್ಥಿತಿ ಇಲ್ಲ ಸರ್. ಸುಮ್ಮನೆ ಗೋಡನ್ ಒಳಗೆ ಇಟ್ಟಂಗ ಇಲಾಖೆಯಲ್ಲಿ ಆಸಕ್ತಿ ಇಲ್ಲ.
ಆಸಕ್ತಿನೇ ಇಲ್ಲ ಸರ್.
ಸರ್, ಇನ್ನ 2 ದಿನ ಆಯ್ತು ಸರ್,
ಕೊಡ್ತೀವಿ, ನಾಳೆ ಕೊಡ್ತೀವಿ.
ಕರೆಕ್ಟ್ ಇದೆ ಸರ್. ಇಲ್ಲಲ್ಲೇ ಪ್ರೊಸೀಜರ್ ಎಲ್ಲ ಚೆನ್ನಾಗಿರುತ್ತೆ ಸರ್, ಊಟ ಸಿಸ್ಟಮ್ ಚೆನ್ನಾಗಿರುತ್ತೆ, ಆಮೇಲೆ ಮೇಂಟೆನೆನ್ಸ್ ಎಲ್ಲ ಚೆನ್ನಾಗಿರುತ್ತೆ, ಸಿಬ್ಬಂದಿ ಚೆನ್ನಾಗಿರುತ್ತೆ sir. But SC ST hostel ಅಂದ್ರೆ ಬಳಕ ಊಟದ ಸಮಸ್ಯೆ ಹಿಡ್ಕೊಂಡು ಸರ್ ಎಲ್ಲಾ ತರದ ಸಮಸ್ಯೆಗಳು ಸರ್. ರಾತ್ರಿ ಮಲ್ಕೊಳ್ಳೋಕೆ ವ್ಯವಸ್ಥೆ ಕರೆಕ್ಟ್ ಇರಂಗಿಲ್ಲ ಸರ್. ಆಮೇಲೆ ಅನಧಿಕೃತ ವಿದ್ಯಾರ್ಥಿಗಳು ಜಾಸ್ತಿ ಇರ್ತಾರೆ ಸರ್. SC ST ಅಂತ ಹೇಳ್ತಾರೆ ಸರ್.
ಅಲ್ಲಿ ಬಯೋಮೆಟ್ರಿಕ್ ಅಟೆಂಡೆನ್ಸ್ ವ್ಯವಸ್ಥೆ ಇಲ್ವಾ?
ಮೇಂಟೆನೆನ್ಸ್
ಸರ್, ದಯಮಾಡಿ ಒಂದ್ ಸ್ವಲ್ಪ ನೋಡಿ ಸರ್, ಇದೊಂದು ಮುಟ್ಟಬೇಕ್ರಿ ಸರ್ ಎಲ್ಲ ವಿದ್ಯಾರ್ಥಿಗಳಿಗೆ.
ನಾನು ಹೇಳ್ತೇನೆ, ನಾನು ಕಳಿಸ್ತೇನೆ.
ಸರ್ ದಯವಿಟ್ಟು ಸರ್ ಸರ್
ಒಂದು ಮನವಿ ಕೊಡಾಕ ನೀವು ಎಲ್ಲ ವಿದ್ಯಾರ್ಥಿಗಳು ಬೆಳಗ್ಗೆ 8 ಗಂಟೆಯಿಂದ ಕೂತಿದ್ರಿ, ಯಾದಕ್ಕಂತ ಕೇಳ್ಬೋದಾ?
ಸರ್ ಸುಮಾರು ಒಂದು ವರ್ಷದಿಂದ ಸರ ಮೂಲಭೂತ ಸೌಕರ್ಯ ಹಾಸ್ಟೆಲ್ ಇರದೇ ಸರ್. ಸರ್ ಆಮಂತರ 11 ತಿಂಗಳ ಸರ ಯಾವ್ರಿಗೆ ಕೆಟ್ಟ ಸ್ವಚ್ಛ ಕೆಟ್ಟ ಅಂತ ಅದು ವ್ಯವಸ್ಥೆ ಮಾಡಿಲ್ಲ ಸರ್. ಟಾಯ್ಲೆಟ್ ರೂಮ್ ಸರಿಯಾಗಿ ಕ್ಲೀನ್ ಇರಲ್ಲ. ಊಟದಲ್ಲಿ ಸರ ಊಟ ವ್ಯವಸ್ಥೆನೂ ಸರಿ ಇಲ್ಲ ಸರ್. ಊಟದಲ್ಲಿ ಹುಳ ಬರ್ತಾವೆ ಸರ್. ಆಮೇಲೆ ಕೇಳೋಣ ರೆಸ್ಪಾನ್ಸ್ ಮಾಡೋಣ ಅವರು ಮ್ಯಾಲಿನ ಅಧಿಕಾರಿಗಳು ಹೇಳು. ಆಮೇಲೆ ಕೆಟ್ಟ ಕೂಡ ಅವರು ಬರತ್ತಾವ, ಫಂಡ್ ಬಂದಿಲ್ಲ. ಮತ್ತು ಲೈಬ್ರರಿ ವ್ಯವಸ್ಥೆ ಮಾಡ್ಸೋಣ, ಲೈಬ್ರರಿ ನಮ್ಮ ಕಡೆ ರಾಕಿಲ್ಲ, ಬಾಡಿಗೆ ಇಲ್ಲ, ಅದಿಲ್ಲ ಅಂತ ಹೇಳ್ತಾರೆ ಸರ್. ಆಮೇಲೆ ಈಗ ಎಲ್ಲ ಕಾಲ್ಫಾರ್ಮ್ ಆಗುತ್ತೆ ಸರ್, ಬುಕ್ಸ್ ಕೊಂಡಿಸ್ಕೊಡಿ ಸರ್, ವಿದ್ಯಾರ್ಥಿಗಳು ಓದ್ಲಿಕ್ಕನ ನಮ್ಮ ಕಡೆ ರಾಕಿಲ್ಲ, ನೀವು ತಗೋರಿ. ಆಮೇಲೆ ಕಿಟ್ ಕೊಂಡಿಸ್ಕೊಡೋಣ, ನಿಮ್ಗೆ 10 ರೂಪಾಯಿ ಕೊಟ್ಟು ಕಿಟ್ ತೊಗೊಳೋದಾಗಲ್ಲ, ನಾನು ನಮಗೆ ಕೇಳ್ತೀರಿ. ಈ ರೀತಿ ಸರ್ ಒಂದು ವ್ಯವಸ್ಥೆ ಸರ್. ಯಾರಿಗೆ ಹೇಳಿದ್ರು ಬರ್ತಾರ, ಒಂದು ವಾರದಾಗ ಮಾಡಿಸ್ತೀವಿ ಹೋಗ್ತಾರ. ಆಮೇಲೆ ಪೋದ್ದಾರ್ ಸರ್ ಬಂದಿದ್ರು ಸರ್, ಸೆಪ್ಟೆಂಬರ್ 5 ತಾರೀಕು ಶಿಕ್ಷಕ ದಿನಾಚರಣೆ ಅದ, ಅವತ್ತು ನಾ ಲೈಬ್ರರಿ ಓಪನಿಂಗ್ ಮಾಡಿಸ್ತೀನಿ, ಮಾಡಿಸೇ ಮಾಡಿಸ್ತೀನಿ ಮಾತು ಕೊಟ್ಟು ಹೋದ್ರು ಸರ್. ಮಾತು ಕೊಟ್ಟು ಹೋದ್ರೆ ಅವ್ರು ಬಂದಿಲ್ಲ ಸರ್. ಅವತ್ತು ಹೋದ್ರೆ ಇದುವರೆಗೂ ನಮ್ಮ ಹಾಸ್ಟೆಲ್ಗೆ ವಿಸಿಟ್ ಕೊಟ್ಟಿಲ್ಲ ಸರ್ ಅವರು. ಆಮೇಲೆ ಲೈಬ್ರರಿ ಆಗ್ತದೆ ಅಂತೇಳಿ ಎಲ್ಲರೂ ಪಾಪ ಲೈಬ್ರರಿ ಆಗ್ತದ, ನಮ್ಮ ಬುಕ್ಸ್ ಕೊಂಡಿಸ್ಕೊಡ್ತಾರೆ, ಓದ್ಬೇಕಂತ ಎಲ್ಲರೂ ಕೂತಿದ್ದಾರೆ ಸರ್. ಕೊಂಡಿಸ್ಕೊಡೋದಿಲ್ಲ, ಲೈಬ್ರರಿ ಮಾಡಲಿಲ್ಲ ಸರ್. ಹಿಂಗಾಗಿ ವಿದ್ಯಾರ್ಥಿಗಳು ಪೂರಾ ಆಕ್ರೋಶವನ್ನು ಹೊರ ವ್ಯಕ್ತಪಡಿಸ್ತಿದ್ದಾರೆ ಸರ್.
ಇಲ್ಲ, ಅವ್ರು ನಿಮ್ಮ ಹತ್ರ ಹಣ ಕೇಳ್ತಾರಂತೆಲ್ಲ, ಇದು ಸರ್ಕಾರದಿಂದ ನಡೆಯುವಂಥ ಹಾಸ್ಟೆಲ್ ಐತೋ ಅಥವಾ ಏನು ಪ್ರೈವೇಟ್ ಐತೋ?
ಅದು ಗೌರ್ಮೆಂಟ್ ಹಾಸ್ಟೆಲ್ ಅದ ಸರ್. ಆದ್ರೆ ಅವ್ರು ಏನು ಹೇಳ್ತಾರೆ ಕೇಳೋಣ, ಸರ್ಕಾರದಿಂದ ಮೇಲೆ ಫಂಡ್ ಬಂದಿಲ್ಲ, ಅಲ್ಲಿ ಮ್ಯಾಲೆ ಆಫೀಸರ್ ಹೋಗಿ ಕೇಳಬೇಕು. ನಾನು ಮಾತಾಡಿದ್ದೀನಿ, ಮೇಲಿನವ್ರು ಬರ್ಬೇಕಂತ ಇದೇ ಹೇಳ್ತಾರೆ ಸರ್. ನಾವು ಕೇಳೋಣ, ಅವರು ನಮಗೆ ಹೇಳಿ ಹೋಗ್ತಾರೆ, ವಾರದ ಮಾಡ್ತೀವಿ, 2 ದಿನ ಮಾಡಿಸ್ತೀವಿ, 2 ದಿನ ಮಾಡಿಸ್ತೀವಿ. ಮತ್ತು ಪ್ರತಿದಿನ ಊಟದ ಹುಳ ಬಂದ ಸರ್ ಫೋನ್ ಹಚ್ಚಿದ್ರೆ, ಇಲ್ಲ ಸ್ವಲ್ಪ ಮಾಡ್ರಪ್ಪ, ಇವತ್ತು ನಾ ಬರ್ತಾ ಇದ್ದೀನಿ, ಹೊರಗಿದ್ದೀನಿ, ಆರಾಮಿಲ್ಲ. ಆಮೇಲೆ ಇಂಡಿಯಾ ಸರ್ಗೆ ಹಚ್ಚಾರ ಅವರು, ನಾವು ಹೊರಗಿದ್ದೀನಪ್ಪ, ನಮಗೂ ಆರಾಮಿಲ್ಲ, ನಾವು ಇದೊಂದು ಸಲ ಮಾಡಿರಪ್ಪ, ರಿಕ್ವೆಸ್ಟ್ ಮಾಡ್ಕೋತೀನಿ, ಇದೊಂದು ಸಲ ಮಾಡಿರ್ತಾರೆ. ಮತ್ತು ಅದೇ ಕಂಟಿನ್ಯೂ ಸರ್. ನಮಗೆ ರೆಸ್ಪಾನ್ಸು ಮಾಡಲ್ಲ ಸರ್, ಏನೋ ಸರಿಯಾಗಿಲ್ಲ ಸರ್ ವ್ಯವಸ್ಥೆ.
ಕುಡಿಯೋ ನೀರಿನ ವ್ಯವಸ್ಥೆ ಇದು ಹೇಗೈತೆ?
ಕುಡಿಯೋ ನೀರಿನ ವ್ಯವಸ್ಥೆ ಸರ್, ಅದ್ರೊಳಗೆ ಕಪ್ಪಿ ಮಾಸ್ ಕಟ್ಟಿರ್ತಾರೆ ಸರ್ ಒಳಗಡೆ. ಅದು ನಾವೇ ನೋಡಿ ಹೇಳಿದಾಗ ಅವ್ರು ತುಳಿತಾರೆ ಸರ್, ಅವರಾಗೆ ನೋಡಿ ತುಳಿಯಲ್ಲ ಸರ್ ಅವ್ರು ಯಾವತ್ತು. ಮತ್ತು ನೀರು ಖಾಲಿಯಾಗಿರ್ತವೆ, ಟಾಯ್ಲೆಟ್ ರೂಮ್ ನೀರು ಖಾಲಿಯಾಗಿರ್ತವೆ, ಬಟ್ಟೆ ತೊಳಿಯಕ್ಕೆ ನೀರು ಖಾಲಿಯಾಗಿರ್ತವೆ ಸರ್, ಪ್ಲೇಟ್ ತೊಳ್ಕೊಳಕ್ಕೆ ನೀರು ಖಾಲಿಯಾಗಿರ್ತವೆ. ನಾವು ಫೋನ್ ಹಚ್ಚಿ ಹೇಳ್ಬೇಕು ಸರ್, ಅವಾಗ ಬಂದವರು ಒಂದು ನೀರು ಚಾಲೂ ಮಾಡಿ ಕೊಡ್ತಾರೆ ಸರ್. ಅವರಾಗೆ ವ್ಯವಸ್ಥೆ ಸರಿಯಾದ ಎಲ್ಲರಿಗೂ ವ್ಯವಸ್ಥೆ ತಲುಪ್ತಾ ಇದಲ್ಲ ನೋಡಲ್ಲ ಸರ್. ನಾವಾಗ ಹೇಳ್ಬೇಕು ಸರ್ ಅವ್ರಿಗೆ ಫೋನ್ ಮಾಡಿ ಬರ್ರಿ ಖಾಲಿಯಾಗಿದೆ ಅಂತೇಳಿ ಎಲ್ಲ ಸರ್.
ನಿಮ್ಮ ಹಾಸ್ಟೆಲ್ ಹೆಸರು?
ಬಿಷಮ್ಮ ಇದು SC ST hostel sir, number 3 sir, Musharraf Saheb building sir.
ನಿನ್ನ ಹೆಸರಪ್ಪಿ?
Adarsh Malgadi sir.
Okay, Bhimraj ಜೊತೆ ಮಾತಾಡೋಕ್ಕೆ ತುಂಬ ಧನ್ಯವಾದ.